ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಸಿಂಪಲ್ ಆಗಿರುವಂಥ ಮೂಮೆಂಟನ್ನು ಇಲ್ಲಿ ಕ್ರಿಯೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಆ ಒಂದು ಮೂಮೆಂಟನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು 2 ಪಾಯಿಂಟ್ ಲೈನ್ ಟೂಲ್ನ ಸಹಾಯದಿಂದ ಒಂದು ಲೈನನ್ನು ತೊಗೋಬೇಕಾಗುತ್ತೆ. ನೋಡಿ, ನಾನು ಶೇಪ್ ಹಾಕ್ಕೊತಾ ಇದ್ದೀನಿ. ರೆಕ್ಟ್ಯಾಂಗಲ್ ಶೇಪನ್ನು 2 ಪಾಯಿಂಟ್ ಟೂಲ್ನ ಸಹಾಯದಿಂದ ಹಾಕ್ಕೊತಾ ಇದ್ದೀನಿ. ಸೊ ಅದಾದ ತಕ್ಷಣ ನೀವು ಶೇಪ್ ಟೂಲನ್ನು ತೊಗೊಳ್ಳಿ. ಶೇಪ್ ಟೂಲನ್ನು ತೊಗೊಂಡು ಈ ಮಧ್ಯಭಾಗದಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕನ್ವರ್ಟ್ ಟು ಕರ್ವ್ ಅಂತ ಇರುತ್ತೆ. ಈ ಕನ್ವರ್ಟ್ ಟು ಕರ್ವನ್ನು ನೀವು ತೊಗೋಬೇಕಾಗುತ್ತೆ. ನೆಕ್ಸ್ಟ್ 2 ಪಾಯಿಂಟ್ ಟೂಲ್ನ ಸಹಾಯದಿಂದ ಇಲ್ಲಿ ಒಂದು ಶೇಪನ್ನು ನೀವು ತಗೊಳ್ಳಿ. ನೋಡಿ, ಈ ರೀತಿ ತೊಗೊಂಡು ಈಗ ಶೇಪ್ ಟೂಲ್ನ ಸಹಾಯದಿಂದ ಇಲ್ಲಿ ಒಂದು ಶೇಪನ್ನು ತಗೊಳ್ಳಿ. ಈ ಭಾಗ ಕ್ಲಿಕ್ ಮಾಡಿ ಕನ್ವರ್ಟ್ ಟು ಕರ್ವ್ ಅಂತ ಮಾಡಿಕೊಂಡು ಸೊ ಈ ಭಾಗದಲ್ಲಿ ನೋಡಿ ಈ ರೀತಿಯಾಗಿ ಶೇಪ್ ತೊಗೊಂಡು ಈಗ ಇಲ್ಲಿಯೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿಯೂ ಕೂಡ ಕನ್ವರ್ಟ್ ಟು ಕರ್ವ್, ಮೇಲ್ಭಾಗದಲ್ಲಿಯೂ ಕೂಡ ಕರ್ವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೆಕ್ಟ್ಯಾಂಗಲ್ ಶೇಪ್ನ ಸಹಾಯದಿಂದ ಒಂದು ಶೇಪನ್ನು ಹಾಕ್ಕೊಳ್ಳಿ. ಕಲರನ್ನು ಫಿಲ್ ಮಾಡಿ. ನೋಡಿ, ಇದಕ್ಕೆ ಕಲರನ್ನು ಫಿಲ್ ಮಾಡಿದ್ದೀನಿ. ಔಟ್ಲೈನನ್ನು ನನ್ ಅಂತ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ನೀವು ಈ ಶೇಪನ್ನು ಫಿಲ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಔಟ್ಲೈನನ್ನು ನೀವು ತೊಗೋಬೇಕಾಗತ್ತೆ. ನಾನು ಔಟ್ಲೈನನ್ನು ತೊಗೊತಾ ಇದ್ದೀನಿ. ಇಲ್ಲಿ ಔಟ್ಲೈನ್ ಸ್ವಲ್ಪ ಬೇಕಿದ್ದರೆ ನಿಮ್ಗೆ ದಪ್ಪಗೆ ಬೇಕಾದ್ರೆ ದಪ್ಪಗೆ ಮಾಡ್ಕೊಳ್ಳಿ, ಇಲ್ಲ ತೆಳ್ಳಗೆ ಸಾಕಂತಿದ್ರೆ ಅದೇ ರೀತಿಯಾಗಿ ತೊಗೋಬೋದು.
ಈ ರೀತಿಯಾಗಿ ತೊಗೊಂಡಿದ್ದೀನಿ. ಸೊ ಈಗ ನಾನಿಲ್ಲಿ ಎಲಿಪ್ಸ್ ಟೂಲನ್ನು ತೊಗೊಂಡು ಎಲಿಪ್ಸ್ ಟೂಲ್ನ ಮೂಲಕ ಇಲ್ಲೊಂದು ಶೇಪನ್ನು ಹಾಕ್ಕೊತಾ ಇದ್ದೀನಿ. ಸೊ ಶೇಪನ್ನು ಹಾಕ್ಕೊಂಡು ಫೈಲಿಗೆ ಹೋಗಿ ಇಂಪೋರ್ಟ್ ಅಂತ ತೊಗೊತೀನಿ. ಇಂಪೋರ್ಟಲ್ಲಿ ನೀವು ಯಾರದೊಂದು ಯಾರಿಗೆ ಕೊಡ್ತಾ ಇದ್ದೀರಾ ಮೊಮೆಂಟು, ಅವರ ಒಂದು ಫೋಟೋವನ್ನು ಹಾಕಬೇಕಿದ್ರೆ, ಸೊ ಇಲ್ಲಿ ನೀವು ನಿಮ್ಮ ಫೋಟೋ ಎಲ್ಲಿದೆ ಆ ಒಂದು ಫೋಲ್ಡ್ರನ್ನ ಓಪನ್ ಮಾಡಿಕೊಂಡು ಫೋಟೋನ ಇನ್ಸರ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಂಪೋರ್ಟ್ ಮಾಡ್ತೀನಿ. ಸೊ ಈಗ ಈ ಫೋಟೋ ಏನಾದರೂ ಕಟ್ ಮಾಡ್ಕೋಬೇಕು ಅಂದರೆ ಕಟ್ ಮಾಡಿ ಕ್ರಾಪ್ ಮಾಡ್ಕೋಬೋದು. ಇಲ್ಲ ಅಂದರೆ ನೋಡಿ, ಆಬ್ಜೆಕ್ಟಿಗೆ ಹೋಗಿ ಪವರ್ ಕ್ಲಿಪ್ ಅಂತಿದೆ, ಪ್ಲೇಸ್ ಇನ್ಸೈಡ್ ಫ್ರೇಮ್ ಅಂತಿದೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ನೆಕ್ಸ್ಟ್ ಔಟ್ಲೈನಿಗೆ ಏನಾದ್ರು ಲೈನ್ ಹಾಕೋದಿದ್ರೆ ಹಾಕ್ರಿ, ಇಲ್ಲ ಅಂದರೆ ಇದೇ ರೀತಿ ಬಿಟ್ಕೋ. ಸೊ ನಾವು ಔಟ್ಲೈನಿಗೆ ಒಂದು ನಿಮಗೆ ಲೈನ್ ಹಾಕಿ ತೋರಿಸ್ತೀನಿ, ಕಲರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸೈಜ್ ಸ್ವಲ್ಪ ಜಾಸ್ತಿ ನೋಡಿ, ಈ ರೀತಿಯಾಗಿ ಮಾಡಿದೆ. ಸೊ ಈಗ ನಾನು ಇದಕ್ಕೆ ನೇಮನ್ನು ಹಾಕಬೇಕು. ಸೊ ಇಲ್ಲಿ ನಾನು ನೇಮನ್ನು ಹಾಕ್ತಾಯಿದ್ದೀನಿ. ಸೊ ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಟೆಸ್ಟಿಗೆ ಹೋಗಿ ಫಿಟ್ ಟು ಪಾತ್ ಅಂತ ಕೊಡಿ. ಸೊ ಫಿಟ್ ಟು ಪಾತಲ್ಲಿ ನೋಡಿ, ನೋಡಿ ಈ ರೀತಿ ಟೆಸ್ಟನ್ನು ಹಾಕಿದ್ದೀನಿ. ಇಲ್ಲಿ ನಾನು ಅವರ ಒಂದು ಕಂಟ್ರೋಲ್ ಟಿ ಅನ್ನು ಪ್ರೆಸ್ ಮಾಡಿದ್ದೀನಿ, ಕಂಟ್ರೋಲ್ ಟಿ. ನೋಡಿ, ಇಲ್ಲೇನಾದ್ರು ಕಲರ್ ಫಿಲ್ ಮಾಡೋದಿದ್ರೆ ಕಲರ್ ಫಿಲ್ ಮಾಡ್ಕೋಬೋದು, ಅಥವಾ ನಿಮಗೆ ಜಾಸ್ತಿ ಔಟ್ಲೈನ್ ಬೇಕಿದ್ರೆ ಔಟ್ಲೈನ್ ಕಲರನ್ನು ಜಾಸ್ತಿ ತೊಗೋಬೋದು. ಔಟ್ಲೈನ್ಗೆ ಬೇಕಿದ್ದರೆ ಕಲರನ್ನು ಅಪ್ಲೈ ಮಾಡ್ಕೋಬೋದು. ಇಲ್ಲಿ ನೀವು ಔಟ್ಲೈನ್ಗೆ ಕಲರನ್ನು ಅಪ್ಲೈ ಮಾಡ್ತೀರಿ ಅಂದರೆ ಕಲರನ್ನು ಅಪ್ಲೈ ಮಾಡ್ಕೋಬೋದು. ಈ ರೀತಿಯಾಗಿ ಎಲ್ಲ ಚೇಂಜಸ್ಗಳನ್ನು ನೀವು ಇಲ್ಲಿ ಮಾಡ್ಕೋಬೋದು. ನೆಕ್ಸ್ಟು ಇಲ್ಲಿ ಒಂದು ಟೆಕ್ಸ್ಟನ್ನು ಆ್ಯಡ್ ಮಾಡ್ತೀನಿ. ಈಗ ನೋಡಿ, ಸ್ವಲ್ಪ ಇಲ್ಲಿ ನಾನೊಂದು ಎಲಿಪ್ಸ್ ಟೂಲನ್ನು ತೊಗೊತಾ ಇದ್ದೀನಿ. ಎಲಿಪ್ಸ್ ಟೂಲನ್ನು ತೊಗೊಂಡು ಲೋಗೋವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಇಂಪೋರ್ಟಿಗೆ ಹೋಗಿ ಲೋಗೋವನ್ನು ತೊಗೋಬೇಕಾಗುತ್ತೆ. ಸೊ ನಿಮ್ಮ ಲೋಗೋ ಎಲ್ಲಿ ನೀವು ಸೇವ್ ಮಾಡಿಟ್ಟಿರ್ತೀರ ಆ ಒಂದು ಫೋಲ್ಡರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಲೋಗೋವನ್ನು ತಗೋ. ಲೋಗೋನ ಈಗ ಆಬ್ಜೆಕ್ಟು ಪವರ್ ಕ್ಲಿಪ್ಪು, ಪವರ್ ಕ್ಲಿಪ್ಪಲ್ಲಿ ಪ್ಲೇಸ್ ಇನ್ಸೈಡ್. ಸೊ ಇದು ಇವಾಗ ಫಿಟ್ ಟು ಪಾತ್. ಸೊ ಈ ರೀತಿಯಾಗಿ ನಾನು ಕೂಡ ನೋಡಿ, ಈಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಪಿಕ್ ಟೂಲ್ನ ಸಹಾಯದಿಂದ ಇಡೀ ಕಂಟೆಂಟನ್ನು ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಜಿ ಗ್ರೂಪ್ ಮಾಡ್ಕೊತಾ ಇದ್ದೀನಿ. ಕಂಟ್ರೋಲ್ ಜಿ ಗ್ರೂಪ್ ಮಾಡಿಕೊಂಡು ಈ ಪೇಜಿನ ಒಳಗೆ ಇದನ್ನು ಮೂವ್ ಮಾಡ್ಕೊತಾ ಇದ್ದೀನಿ. ಪೇಜಿನ ಹೊರಗಿರುತ್ತೆ, ಹೊರಗಿದ್ದಾಗ ಪೇಜಿನ ಒಳಗೆ ನೀವು ಅದನ್ನ ಮೂವ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ರೀತಿಯಾಗಿ ಒಂದು ಮೂಮೆಂಟು ರೆಡಿ ಆಗುತ್ತೆ. ಸೊ ಇಲ್ಲಿ ನಾನು ಏನು ಜಸ್ಟ್ ಒಂದು ನಿಮಗೆ ಸ್ಯಾಂಪಲ್ಸ್ ತೋರಿಸಿದ್ದೀನಿ. ಇಲ್ಲಿ ನಿಮಗೆ ಅದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟು ಮುಂದಿನ ಒಂದು ವೀಡಿಯೋದಲ್ಲಿ ಬೇರೆ ಮೊಮೆಂಟು ಡಿಸೈನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.